Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಬಿಲ್ಲಹಳ್ಳಿ ಗ್ರಾಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೆ ಬಜರಂಗ ದಳದ ಮತ್ತು ಇತರ ಸಂಘಟನೆಗಳ ವತಿಯಿಂದ ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹಿಂದೂ ಸಂಗಮ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದಂಥ ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಸಿಟಿ ರವಿಯವರು ಆಗಮಿಸಿದ್ದು ಅಬ್ಬರದ ಭಾಷಣವನ್ನು ಮಾಡಿದರು. ಹಿಂದೂ ಸಂಸ್ಕೃತಿ ಸಂಸ್ಕಾರಗಳ ಕುರಿತು ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಹಿಂದೂ ಸಂಗಮ ವೇದಿಕೆಯ ಅಧ್ಯಕ್ಷರಾದಂತಹ ಸ್ವಾಮಿ ಹಾಗೆಯೇ RSSನ ಸಂಚಾಲಕರಾದಂತಹ ಮಧುಸೂದನ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರಾಮಾನುಜಾಚಾರ್ಯರ ತಾತ್ವಿಕ ವಾರಸುದಾರರಾಗಬೇಕು. ಇದಾಗಿದೆವಾ? ಹಾಗೆ ಏನ್ ಮಾಡಬೇಕು? ನಾವು ಸಂಕಲ್ಪ ಮಾಡಬೇಕು, ನಮ್ಮ ಮನ ಮತ್ತು ಮನೆಯಲ್ಲಿ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಜಾಗ ಇಲ್ಲ. ನಮ್ಮ ಊರಿನಲ್ಲೂ ಅದಕ್ಕೆ ಜಾಗ ಕೊಡಲ್ಲ. ಈ ಮೂಲಕ ಸಾಮರಸ್ಯದ ಸದ್ಭಾವನೆಯನ್ನು ನಾವು ಮೂಡಿಸ್ತೇವೆ. ವೇದ ಮತ್ತು ವಚನಗಳ ಸಾರವನ್ನ ಸಮಾಜದಲ್ಲಿ ಉಳಿಸಿ ಬೆಳೆಸುವ ಕೆಲಸ ಮಾಡ್ತೇವೆ. ಮಾಡ್ಬೋದಾ? ಮೂರನೇದು ಪರಿಸರ. ಕೋವಿಡ್ ಕಾಲದಲ್ಲಿ ಒಂದೊಂದು ಸಿಲಿಂಡ್ರಿಗೆ ಎಷ್ಟು ಒದ್ದಾಡಿದೀವಿ ನಿಮ್ಗೆ ಗೊತ್ತಿದೆ. ಇಷ್ಟೆಲ್ಲ ಆಮ್ಲಜನಕ ಕೊಟ್ಟಿದ್ದಾನೆ. ಯಾವುದ್ರ ಮೂಲಕ ಕೊಟ್ಟ? ಗಿಡ ಮರಗಳ ಮೂಲಕ ಕೊಟ್ಟ. ನಮ್ಮ ಹಿರಿಯರು ಹಿಂದೆ ಮನೆಗೊಂದು ಮರ ಕಡಿಬೇಕು ಅಂತಂದ್ರುವೆ ಆ ಮರನ ಪೂಜೆ ಮಾಡಿ ಅದ್ರ ಒಂದು ಮರ ಕಡಿತೀವಿ ಅಂದ್ರೆ 100 ಸಸಿ ನೆಟ್ಟು ಅದನ್ನ ಕಡ್ಕೊಂಡ್ ಬರ್ತಿದ್ರಂತೆ. ಅದು ಆ ಪೂಜೆ ಮಾಡಿ ಕ್ಷಮಿಸು, ನಿನ್ನ ಕಡಿತಾ ಇದೀವಿ, ಆದ್ರೆ ಆಶೀರ್ವಾದ ಮಾಡಬೇಕು ನೀನು ಅಂತ ಕಡಿತಿದ್ರಂತೆ. ಇವತ್ತು ನಾವು ಹೊಸಲು ಪೂಜೆ ಮಾಡ್ತೀವಲ್ಲ, ಅದನ್ನ ಸಾಂಕೇತಿಕವಾಗಿ ಉಳಿಸ್ಕೊಂಡಿದೀವಿ. ಗಿಡ ನೆಡ್ತಾ ಇದೀವ? ಪರಿಸರವನ್ನು ನಾವು ಉಳಿಸ್ತಾ ಇದ್ರೆ ಏನಾಗತ್ತೆ? ಈ ಧರ್ಮೋ ರಕ್ಷತಿ ರಕ್ಷಿತ ಅಂತೀವಲ್ಲ, ಧರ್ಮ ಯಾವುದು? ಇಡೀ ಜಗತ್ ಸೃಷ್ಟಿಯಾಗಿರೋದು ಪಂಚಭೂತಗಳ ಮೂಲಕ. ಆ ಪಂಚಭೂತಗಳನ್ನು ರಕ್ಷಣೆ ಮಾಡಿದ್ರೆ ಮಾತ್ರ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಒಂದ್ ಕಾಲದಲ್ಲಿ ಬಳಸೋ ಕಟ್ಟೆ ಆಗಿದ್ದಂತ ನಮ್ಮೂರಿನ ಕಟ್ಟೆ, ನಮ್ಮೂರಿನ ಕೆರೆ ಇವತ್ತು ಕಸುತ್ತೊಟ್ಟಿಯಾಗಿದೆಯಲ್ಲ, ಯಾರು ಮಾಡಿದ ಕಸುತ್ತೊಟ್ಟಿ? ನಾವು ಗಂಗೆ ಪೂಜೆ ಮಾಡುವ ಸಂಸ್ಕೃತಿಯನ್ನು ಹೊಂದಿದ ನಾವು ನಮ್ಮೂರಿನ ಕೆರೆಯನ್ನ ಕಸತ್ತೊಟ್ಟಿಯಾಗಿ ಪರಿವರ್ತನೆ ಮಾಡಿದೀವಲ್ಲ, ಗಂಗೆ ನಮಗೆ ಆಶೀರ್ವಾದ ಮಾಡ್ತಾಳ? ಆ ಗಂಗೆ ಆಶೀರ್ವಾದ ಮಾಡಬೇಕು ಅಂದ್ರೆ ಬರೀ ಪೂಜಿಸೋದು ಮಾತ್ರ ಅಲ್ಲ, ಅದನ್ನು ಪವಿತ್ರವಾಗಿಡುವ ಜವಾಬ್ದಾರಿಯನ್ನು ನಮ್ಮದೇ ಇದೆಯಲ್ಲ.
ಮನೆಯಲ್ಲಿ ನೀರು ವೇಸ್ಟ್ ಆಗಿ ಹೋಗ್ತಾ ಇದೆ. ಒಂದೊಂದು ಹನಿ ನೀರು ಕೂಡ ಅಮೂಲ್ಯ. ಅದನ್ನು ಉಳಿಸೋ ಜವಾಬ್ದಾರಿ ನಮ್ಮದೇ ಅಲ್ವಾ? ಈ ಮೂಲಕ ಪಂಚಭೂತಗಳನ್ನ, ಪರಿಸರವನ್ನ ಸಂರಕ್ಷಣೆ ಮಾಡುವ ಸಂಕಲ್ಪವನ್ನು ಹೊರಬೋದಾ? ಆ ಸಂಕಲ್ಪದ ಮೂಲಕ ಇವತ್ತು ಈ ಪರಿಸರವನ್ನು ಉಳಿಸ್ಕೊಂಡು ಮುಂದಿನ ಪೀಳಿಗೆಗೂ ಉಳಿಸಿ ಬೆಳೆಸಿ ಆ ಪರಿಕಲ್ಪನೆಯನ್ನು ಕೊಡ್ಬೋದಾ? ಇಲ್ಲದೇ ಇದ್ರೆ ಏನು ಗ್ಲೋಬಲ್ ವಾರ್ಮಿಂಗ್ ಅಂತ ಕೇಳ್ತಾ ಇದ್ದೀವಿ. ಇದೇ ಪಕ್ಕದ ಜಿಲ್ಲೆ ಹಾವೇರಿನಲ್ಲಿ ಒಂದು ಕೃಷಿ ವಿಚಾರ ಸಂಕಿರಣದಲ್ಲಿ ವಿಜ್ಞಾನಿ ಒಂದಾಗಿ ಅರ್ಧನಾರೀಶ್ವರನಾಗಿ ಅವತಾರವೆತ್ತಿದ ಪುಣ್ಯಭೂಮಿ ಭಾರತ. ಅಷ್ಟು ಮಾತ್ರ ಅಲ್ಲ, ಸಂಕಷ್ಟ ಬಂದಾಗ ದುರ್ಗೆಯಾಗಿ, ಕಾಳಿಯಾಗಿ, ಅಷ್ಟು ಮಾತ್ರ ಅಲ್ಲ, ಸಮೃದ್ಧಿಗೆ ಲಕ್ಷ್ಮಿಯಾಗಿ, ಜ್ಞಾನಕ್ಕೆ ಸರಸ್ವತಿಯಾಗಿ ಈ ನಾಡನ್ನ ಮುನ್ನಡೆಸಿದಂತ ಸ್ತ್ರೀ ದೇವತೆಗೆ ಸ್ಥಾನ ಮಾತ್ರ ಅಲ್ಲ, ಅತ್ಯುನ್ನತ ಸ್ಥಾನ ಇರುವಂತ ನಾಡು ಭಾರತ. ಅಂತ ಭಾರತದ ಸಂಸ್ಕೃತಿಯನ್ನ ಒಳಗೊಂಡಿರ್ತಕ್ಕಂಥ ನಾವು ಹಿಂದೂಗಳು. ಇದು ಹಿಂದೂ ಸಂಗಮ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 1925ರಲ್ಲಿ ಪ್ರಾರಂಭ ಆಯಿತು. ಮಧುಸೂದನ್ ಅವರು ಹೇಳಿದ್ರು. ಪ್ರಾರಂಭ ಯಾಕಾಯ್ತು? ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಿದ್ದಂತ ಒಬ್ಬ ಡಾಕ್ಟ್ರು ಅವ್ರು ಯೋಚನೆ ಮಾಡ್ತಾರೆ, ಇಷ್ಟೊಂದು ಸಾಹಸವಂತರಿದ್ದಾರೆ ಈ ದೇಶದಲ್ಲಿ, ಇಲ್ಲಿ ಶೌರ್ಯಕ್ಕೆ ಕೊರತೆ ಇಲ್ಲ, ಹತ್ತಾರುಕ್ಕಾಗಿ ಜೀವನವನ್ನೇ ಸಮರ್ಪಣೆ ಮಾಡಿಕೊಂಡಂತ ಯೋಧರಗಳ ಪರಂಪರೆಯೇ ಇದೆ ಈ ದೇಶದಲ್ಲಿ. ವಿಜಯ ಅಥವಾ ವೀರಸ್ವರ್ಗ ಅನ್ನುವ ಪರಿಕಲ್ಪನೆಯೊಂದಿಗೇನೆ ತನ್ನ ಬದುಕನ್ನ ಸಮರ್ಪಣೆ ಮಾಡಿದಂತ ವೀರರ ಪರಂಪರೆ ಇದೆ ಇಲ್ಲಿ. ಶೀಲ ಮತ್ತು ಪ್ರಾಣದ ನಡುವೆ ನಿನ್ನ ಆಯ್ಕೆ ಯಾವುದು ಅನ್ನೋ ರಾಣಿ ಪದ್ಮಿನಿ ಅಂತ ಸಹಸ್ರಾರು ಜನರ ಉದಾಹರಣೆ ಈ ದೇಶದಲ್ಲಿದೆ. ಇಲ್ಲಿ ಶೌರ್ಯಕ್ಕೆ ಕೊರತೆ ಇಲ್ಲ, ತ್ಯಾಗಕ್ಕೆ ಕೊರತೆ ಇಲ್ಲ, ಸಮೃದ್ಧಿ ಯಾವತ್ತೂ ದೇಶವನ್ನು ಬಿಟ್ಟು ಹೋಗಿರಲಿಲ್ಲ. ಯಾಕೆ ನಾವು ಪರಕೀಯರ ದಾಸ್ಯಕ್ಕೆ ಒಳಗಾದ್ವಿ? ಅದಕ್ಕೆ ಕಾರಣ ಏನು? ಆಗ ಅವರು ಆಲೋಚನೆ ಮಾಡಿದ್ರು, ಇಲ್ಲಿ ಶೌರ್ಯ ಇದೆ, ಶೌರ್ಯ ಇತ್ತು ಇಲ್ಲ. ಜಗತ್ತಿನ ಜನ ಭೂಮಿ ಚಪ್ಪಟ ಇದೆ ಅಂತ ಹೇಳಿ ಭಾವಿಸ್ತಿರ್ಬೇಕಾದ್ರೆ ಭೂಮಿ ಗುಂಡಿಗಿದೆ ಅಂತ ಮಾತ್ರ ಅಲ್ಲ, ಯಾವತ್ ಸೂರ್ಯಗ್ರಹಣ ಆಗುತ್ತೆ, ಯಾವತ್ ಚಂದ್ರಗ್ರಹಣ ಆಗುತ್ತೆ ಅಂತ ಹೇಳಿ ಕರಾರುವಕ್ಕಾಗಿ ಇಂಥ ದಿನನೇ ಮಕರ ಸಂಕ್ರಮಣ, ಅವತ್ತು ಸೂರ್ಯನ ಕಿರಣ ಶಿವನ ತಲೆ ಮೇಲೆ ಬೀಳಬೇಕು ಅನ್ನುವಂಥ ಖಗೋಳಶಾಸ್ತ್ರವನ್ನು ಕಲಿತಂತ ಜ್ಞಾನಿಗಳು ಈ ದೇಶದಲ್ಲಿದ್ರು. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ನಾವು ಪರಕೀಯರ ದಾಸ್ಯಕ್ಕೆ ಒಳಗಾದ್ವಿ? ಅವರು ಆಲೋಚನೆ ಮಾಡಿದ್ರು, ಶೌರ್ಯ ಇದೆ, ಒಗ್ಗಟ್ಟಿರ್ಲಿಲ್ಲ. ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲದೆ ಇದ್ರೆ ನಾಳೆ ಸ್ವಾತಂತ್ರ್ಯ ಬಂದರೂ ಕೂಡ ಇನ್ಯಾವತ್ತೂ ಸ್ವಾತಂತ್ರ್ಯ ಕಳೆದು ಹೋಗ್ಬೋದು. ಅದಕ್ಕಾಗಿ ಹಿಂದೂಗಳಲ್ಲಿ ಐಕ್ಯತೆಯ ಭಾವವನ್ನ ಮೂಡಿಸ್ಬೇಕು ಅಂತ ಹೇಳಿ ಐಕ್ಯತೆಯ ಭಾವವನ್ನು ಮೂಡಿಸೋದಕ್ಕಿರುವ ಏಕೈಕ ಮಾರ್ಗ ಅದು ವ್ಯಕ್ತಿಗೆ ಸಂಸ್ಕಾರ ಕೊಡೋದು, ವ್ಯಕ್ತಿ ವ್ಯಕ್ತಿಗಳನ್ನು ಜೋಡಿಸೋದು, ಸಂಸ್ಕಾರಯುತ ಸದೃಢ ಸಮಾಜ ನಿರ್ಮಾಣ ಮಾಡೋದು, ಆ ಸಮಾಜ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡೋದು. ಈ ಒಂದು ಸಂಕಲ್ಪದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಯಿತು. ಸಂಘಕ್ಕೆ ಶತಾಬ್ದಿ.
ನಮ್ಮ ಆತ್ಮ, ನಮ್ಮ ಸಂಸ್ಕೃತಿ, ನಮ್ಮ ಜವಾಬ್ದಾರಿ. ಸಹೋದರರೇ, ಇಂದು ಬಹಳ ಜನ ಕೇಳ್ತಾರೆ ಹಿಂದುತ್ವ ಅಂದ್ರೆ ಏನು ಅಂತ. ಕೆಲವರಿಗೆ ಹಿಂದುತ್ವ ಅಂದ್ರ ಕೇವಲ ಘೋಷಣೆ, ಕೆಲವರಿಗೆ ಹಿಂದುತ್ವ ಅಂದ್ರೆ ಕೇವಲ ಗುರುತು. ಆದರೆ ಹಿಂದುತ್ವ ಅಂದ್ರೆ ಬದುಕುವ ಶೈಲಿ. ಹಿಂದುತ್ವ ಅಂದ್ರೆ ದ್ವೇಷವಲ್ಲ, ದೃಢತೆ. ಹಿಂದುತ್ವ ಅಂದ್ರೆ ತಲೆಬಾಗುವ ಸಂಸ್ಕೃತಿ ಅಲ್ಲ, ತಲೆ ಹತ್ತಿ ಬದುಕುವ ಸಂಸ್ಕೃತಿ. ದ್ವೇಷವಲ್ಲ, ಧೈರ್ಯ. ಅಹಂಕಾರವಲ್ಲ, ಆತ್ಮಗೌರವ. ಇದು ಹಿಂದುತ್ವ. ಹಿಂದುತ್ವ ಯಾರನ್ನು ದ್ವೇಷಿಸುವುದನ್ನು ಕಲಿಸಿಲ್ಲ. ಹಿಂದುತ್ವವು ಯಾರನ್ನು ತಳ್ಳಿ ಹಾಕಲು ಹೇಳಿಲ್ಲ. ನಾವು ಕ್ಷಮಿಸುವವರು, ಆದರೆ ಭಯಪಡುವರಲ್ಲ. ನಾವು ಸಹಿಸುವವರು, ಆದರೆ ಮೌನವಾಗಿರುವರಲ್ಲ. ಹಿಂದುತ್ವ ಹೇಳುತ್ತೆ ಒಂದೇ ಮಾತು, ನೀನು ಯಾರು ಅನ್ನೋದನ್ನು ಮರೆಯಬೇಡ. ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳು, ನಮ್ಮ ಬೇರುಗಳು ಇವನ್ನೆಲ್ಲ ಕಾಪಾಡಿಕೊಂಡು ಬದುಕುವುದೇ ಹಿಂದುತ್ವ. ಹಿಂದೂ ಕೆಲವರು ಹೇಳ್ತಾರೆ ಹಿಂದುತ್ವ ಅಂದ್ರೆ ಎಲ್ಲಿದೆ ಅಂತ. ನಾನು ಹೇಳ್ತೀನಿ, ತಾಯಿ ಹಿಂದೂ ಅಲ್ವಾ? ತಾಯಿ ಹಿಂದುತ್ವ ಅಲ್ವಾ? ಮಣ್ಣು ಹಿಂದೂ ಅಲ್ವಾ? ಮಣ್ಣು ಹಿಂದುತ್ವ ಅಲ್ವಾ? ಸಂಸ್ಕಾರ ಹಳೆ ಅದೇ. ಸೊ ಹಳೆಯದೆಲ್ಲ ಇವೆಲ್ಲ ಮೂಲಭೂತಗಳು. ಸೊ ಹಿಂದುತ್ವ ಇಲ್ಲದ ಸಮಾಜ ಬೇರು ಕತ್ತರಿಸಿದ ಮರದಂತೆ ನಿಂತಿರುವಂತೆ ಕಾಣಬಹುದು, ಆದರೆ ಬೀಳುವುದು ಖಚಿತ.
ಹಿಂದುತ್ವ ಪುಸ್ತಕದಲ್ಲಿ ಹುಟ್ಟಿಲ್ಲ, ಅದು ಗ್ರಾಮದ ಮನೆಯಲ್ಲಿ ಹುಟ್ಟಿದೆ. ಬೆಳಗ್ಗೆ ಸೂರ್ಯನಿಗೆ ನಮಸ್ಕಾರ ಮಾಡಿದ ಅಜ್ಜ, ಗದ್ದೆಗೆ ಹೋಗುವ ಮುನ್ನ ಭೂಮಿಗೆ ಕೈ ಮುಟ್ಟಿದ ರೈತ, ಅತಿಥಿಗೆ ನೀರು ಕೊಟ್ಟ ತಾಯಿ, ಇವರೆಲ್ಲ ಹಿಂದುತ್ವ ಜೀವಂತ ರೂಪಗಳು. ನಮ್ಮ ಹಬ್ಬಗಳು ಕೃಷಿಯ ಜೊತೆ ಜೋಡಿಸಿಕೊಂಡಿವೆ. ನಮ್ಮ ದೇವರುಗಳು ಪ್ರಕೃತಿಯ ಜೊತೆ ಜೋಡಣೆಗೊಂಡಿವೆ. ಪ್ರಕೃತಿಯು ಗೌರವಿಸುವ ಹಿಂದುತ್ವ. ಮಕ್ಕಳಿಗೆ ನಮಸ್ಕಾರ ಕಲಿಸುವುದು ಹಿಂದುತ್ವ. ಹಿರಿಯರಿಗೆ ಸ್ಥಾನ ಕೊಡುವುದು ಹಿಂದುತ್ವ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದು ಹಿಂದುತ್ವ. ದುರ್ಬಲನಿಗೆ ಧೈರ್ಯ ಕೊಡುವುದು ಹಿಂದುತ್ವ. ಹಿಂದುತ್ವ ಅಂದ್ರೆ ಒಳಗಿನಿಂದ ಬಲಿಷ್ಠರಾಗುವುದು.